ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೆಹಂದಿಯಲ್ಲಿ ಒಂದಿಷ್ಟು ಬೇಸಿಕ್ ಡಿಸೈನ್ಸ್ಗಳನ್ನು ನೋಡೋಣ. ಈ ಡಿಸೈನ್ಸ್ನ ಹೇಗೆ ಹಾಕೋದು, ಹೇಗೆ ಕಲಿಯೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಡಿಸೈನ್ಗಳನ್ನು ಮೆಹಂದಿಯಲ್ಲಿ ಕಲ್ತ್ಕೊಬಿಡೋಣವಾ. ನೋಡಿ, ಹೀಗೆ ಮಾವಿನಕಾಯಿ ಶೇಪ್ ಇರುತ್ತಲ್ಲ, ಆ ರೀತಿ ಬರುತ್ತೆ. ಮತ್ತು ನೋಡಿ, ಹೀಗೆ ಅಂದರೆ ಒಂದು ಈ ಕಡೆ ಬರುತ್ತೆ, ಒಂದು ಈ ಕಡೆ ಮುಖವಾಗಿ ಬರುತ್ತೆ. ಅಂದರೆ ಇಲ್ಲಿ ನೋಡಿ ರೌಂಡ್ ಶೇಪಲ್ಲಿ ಬರುತ್ತೆ. ಮತ್ತು ಹೀಗೆ ಹೀಗೆ ನೆಕ್ಸ್ಟ್ ಒಂದು ಈ ಕಡೆ ಆಯ್ತಲ್ಲ, ನೆಕ್ಸ್ಟ್ ನೋಡಿ ಹೀಗೆ. ನೆಕ್ಸ್ಟ್ ನೋಡಿ ಅಂದರೆ ಗೋಡಂಬಿ ಶೇಪ್ ಇರತ್ತಲ್ಲ, ಆ ರೀತಿಯಲ್ಲಿ ಬರುತ್ತೆ. ಮತ್ತು ಹೀಗೆ ನೋಡಿ, ಇದೊಂದು ರೀತಿ ಡಿಸೈನ್ ಆಯಿತು. ಹೀಗೆ ಬಂದು ಹೀಗೆ ಬರುತ್ತೆ. ಇದು ಈ ರೀತಿಯಾಗಿ ಬರುತ್ತೆ, ಹೀಗೆ ಹೀಗೆ ಹೀಗೆ. ಮತ್ತು ನೋಡಿ ನೆಕ್ಸ್ಟ್ ಡಿಸೈನ್ ಹೀಗೆ ಬರುತ್ತೆ. ಮತ್ತೊಂದು ಡಿಸೈನ್ ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಇದು ಹೀಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಬೇಸಿಕ್ ಡಿಸೈನೆಲ್ಲ ಫಸ್ಟು ಕರೆಕ್ಟಾಗಿ ನಾವು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ ನಮಗೆ ಮೆಹಂದಿ ಹಾಕೋದು ತುಂಬ ಈಸಿ ಆಗಿಬಿಡುತ್ತೆ. ನೋಡಿ, ಇದೊಂದು ರೀತಿಯ ಡಿಸೈನ್ ಆಯಿತು. ನೆಕ್ಸ್ಟು ನೋಡಿ, ಹೀಗೊಂದು ಲೈನ್ ಹಾಕ್ಕೋಬೇಕು. ನಂತರ ಈ ಲೈನಿಂದ ಹೀಗೆ ಬಂದು ಹೀಗೆ ಎಸ್ ಬಂದು ಇಲ್ಲಿ ಸುರುಳಿ ಸುತ್ಕೊಳ್ಳುತ್ತೆ. ನೆಕ್ಸ್ಟು ಹೀಗೆ ಬಿ ಥರ ಬರುತ್ತೆ. ಮತ್ತೊಂದು ಡಿಸೈನ್ ನೋಡಿ, ಹೀಗೆ. ಇದು ಸಿಂಪಲ್ ಡಿಸೈನ್. ನೋಡಿ, ಇದು ಪಕ್ಕಾ ಮಾವಿನಕಾಯಿ ಶೇಪಲ್ಲೇ ಬರುತ್ತೆ. ಹೀಗೆ ನಂತರ ನೋಡಿ ಹೀಗೆ. ತುಂಬ ಈಸಿಯಾಗಿರುತ್ತೆ ಫ್ರೆಂಡ್ಸ್ ಈ ಡಿಸೈನ್ಸ್ ಎಲ್ಲ. ನೋಡಿ, ನೆಕ್ಸ್ಟ್ ಮತ್ತೊಂದು ಡಿಸೈನ್ನ ನೋಡೋಣ. ಫಸ್ಟ್ ನೋಡಿ, ಹೀಗೊಂದು ಲೈನ್ ಹಾಕ್ಕೊಂಡು ಹೀಗೆ ಹೀಗೆ ಇದು ಒಳ್ಳೆ ಹಾರ್ಟ್ ಶೇಪಲ್ಲಿ ನಮಗೆ ಬರುತ್ತೆ. ಇಲ್ಲಿ ಬೇಕಿದ್ದರೆ ಸ್ವಲ್ಪ ಶಾರ್ಪ್ ಮಾಡ್ಕೋಬೋದು. ಹೀಗೆ ನೋಡಿ, ಮತ್ತೆ ಹೀಗೆ
Previously discussed, not I think this is a new problem.
ಹೀಗೆ ಹೀಗೆ ಬರುತ್ತೆ. ಹೀಗೆ ಹೀಗೆ ಶಾರ್ಪಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಇಷ್ಟು ಡಿಸೈನ್ಸ್ ತೋರಿಸಿದ್ದೀನಲ್ವ, ಇದಕ್ಕೆ ಇವಾಗ ಮೆಹಂದಿನ ಅಪ್ಲೈ ಮಾಡ್ಕೊಳ್ಳೋಣ. ಫಸ್ಟು ನಾವು ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್, ಆವಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹೀಗೆ ನಾನಿವತ್ತು ಜಸ್ಟ್ ಔಟ್ಲೈನ್ನ ತೋರಿಸ್ತೀನಿ. ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ನಾನು ಇದಕ್ಕೆ ಒಳಗಡೆ ಫಿಲ್ಲಿಂಗ್ ಮಾಡೋದೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನಾವೇನು ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದರ ಮೇಲೇ ಹೀಗೆ ಹಾಕ್ತಾ ಹೋಗಬೇಕು. ನೋಡಿ, ಡಬ್ಬಲ್ ಲೈನ್ ಬರೋ ಚಾನ್ಸ್ ಇರುತ್ತೆ. ಇದನ್ನ ಹೀಗೆ ಒಂದು ಸಲ ಕೈಯಲ್ಲಾದ್ರು ಒರೆಸ್ಕೋಬೋದು, ಇಲ್ಲ ಒಂದು ಬಟ್ಟೆ ಇಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ.
ನಾನು ಆಲ್ರೆಡಿ ಬೇಸಿಕ್ ಡಿಸೈನ್ಸ್ನ ತುಂಬ ಹೇಳ್ಕೊಟ್ಟಿದ್ದೀನಿ, ಬೇಸಿಕ್ ಕ್ಲಾಸ್ ಎಲ್ಲ ನೋಡಿ. ನೀವು ಒಂದೊಂದೇ ವಿಡಿಯೋ ಚೆಕ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಆವಾಗ ನಿಮಗೆ ತುಂಬ ಈಸಿಯಾಗಿ ಡಿಸೈನ್ಸ್ ಎಲ್ಲ ಬರುತ್ತೆ ಫ್ರೆಂಡ್ಸ್. ನಾನು ಹಿಂದಿನ ವಿಡಿಯೋದಲ್ಲಿ ಈ ರೀತಿ ಫ್ಲವರ್ ಡಿಸೈನ್ಸ್ನೆಲ್ಲ ತೋರಿಸಿದ್ದೀನಿ, ಚೆಕ್ ಮಾಡಿ ನಿಮಗೆ ಹಿಂದಿನ ಡಿಸೈನ್ಸ್ನ. ಮತ್ತು ನಾನು ಫುಲ್ ಪ್ಲೇ ಲಿಸ್ಟ್ ಲಿಂಕನ್ನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ. ಇಲ್ಲ ನೀವು ನನ್ನ ಚಾನಲ್ AVK hobby ಐಡಿಯಾಸ್ಗೆ ಹೋಗಿಬಿಟ್ಟು ಪ್ಲೇ ಲಿಸ್ಟ್ ಚೆಕ್ ಮಾಡಿದರೆ ಬೇಸಿಕ್ ಮೆಹಂದಿ ಕ್ಲಾಸ್ ಅಂತ ಸಿಗತ್ತೆ. ಅದರಲ್ಲಿ ನೋಡಿ ನಿಮಗೆ ಪ್ರತಿಯೊಂದು ವೀಡಿಯೋಸು ಸಿಗುತ್ತೆ. ಆವಾಗ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನಿವತ್ತು ಔಟ್ಲೈನ್ ಮಾತ್ರ ಹಾಕಿ ತೋರಿಸಿದ್ದೀನಿ. ಒಳಗಡೆ ಅಂದರೆ ಫಿಲ್ಲಿಂಗ್ ಮಾಡೋದೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೀವು ಅಲ್ಲಿವರೆಗೆ ಈ ರೀತಿ ಈ ಫ್ಲವರ್ ಡಿಸೈನು ಮತ್ತು ಈ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನೀಟಾಗಿ ಡ್ರಾ ಮಾಡಿಕೊಂಡು. ಒಂದೇ ಸಲಕ್ಕೆ ಯಾವುದೂ ಬರಲ್ಲ ಫ್ರೆಂಡ್ಸ್. ನೀವು ನೀಟಾಗಿ ದಿನದಿಂದ ದಿನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋದಾಗೂ ನಿಮಗೆ ಕೈ ಕೂರತ್ತಲ್ಲ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಬೇಸಿಕ್ಕಾಗಿ ಮೆಹಂದಿ ಹಾಕೋದು ಕಲಿಯೋದಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.